ಹಾಯ್ ಎಲ್ರಿಗೂ ನಮಸ್ಕಾರ ಇಲ್ಲಿ ಬಂದಿರುವಂತಹ ಎಲ್ಲ ಮೀಡಿಯಾದವರೆಗೂ ಥ್ಯಾಂಕ್ ಯು ಸೋ ಮಚ್ ಕೃಷ್ಣ ಸರ್ ಥ್ಯಾಂಕ್ ಯು ಸೋ ಮಚ್ ಬಂದಿದ್ದಕ್ಕೆ ಇಲ್ಲಿವರೆಗೂ ಯಾವ್ಯಾವ ಇವೆಂಟ್ಸ್ಗಳು ನಡೆದಿದೆ ಎಲ್ಲ ಇವೆಂಟ್ಸಲ್ಲೂ ಲ್ಯಾಗ್ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಸ್ಟ್ರೈಟ್ ಮ್ಯಾಟರ್ ಟು ಮ್ಯಾಟರ್ ಪಾಯಿಂಟ್ ಟು ಪಾಯಿಂಟ್ ಹೋಗಿದ್ದೀನಿ ಬಟ್ ಒಂದೇ ಒಂದು ಸಲ ಇದುವರೆಗೂ ನಾನು ಯಾರಿಗೂ ಥ್ಯಾಂಕ್ಸ್ ಅಂತ ಕೇಳ್ಕೊಂಡೇ ಇಲ್ಲ ಸೊ ಇವತ್ತು ಒಂಚೂರು ಬೇರ್ ಮಾಡ್ಬಿಡಿ ಹೇಳ್ಬಿಡ್ತೀನಿ ಸರ್ ಮೊದಲನೇದಾಗಿ ಎಲ್ಲ ಗಂಡು ಮಕ್ಕಳು ಕನಸನ್ನು ಜೀವಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಸಂತು ಸರ್ಗೆ ಥ್ಯಾಂಕ್ ಯು ಪ್ರಧಾಪಾಂಡಂಗೆ ಥ್ಯಾಂಕ್ ಯು ಹಾಗೆ ಇದನ್ನ ನಿರ್ಮಾಣ ಮಾಡೋದಕ್ಕೆ ಹರಿ ಸರ್ ಕಲ್ಲೂರ್ ಸರ್ ಹಾಗೆ ರವಿಕುಮಾರ್ ಸರ್ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಈ ಮೂವಿಯಿಂದ ನನಗೆ ಐದು ಜನ ಕ್ಲೋಸ್ ಫ್ರೆಂಡ್ಸ್ ಸಿಕ್ಬಿಟ್ಟಿದ್ದಾರೆ ಸಂಜನಾ ಅನು ಶೂಟು ಕಾಪು ಚೇತು ಅವರು ಜೆನ್ಯೂನ್ ಆಗಿ ಐದು ಜನನು ಇಡೀ ಸೆಟ್ ಅಲ್ಲಿ ಇಡೀ ಜರ್ನಿಲಿ ಸಿಕ್ಕಾಪಟ್ಟೆ ಫನ್ ಮಾಡಿದೀವಿ ತುಂಬಾ ಮೆಮೊರೀಸ್ ಜೊತೆ ಈ ಸಿನಿಮಾ ಈ ಸಿನಿಮಾ ಮುಗಿದ್ಮೇಲೆ ತುಂಬ ಮೆಮೊರೀಸ್ ನ ಕ್ಯಾರಿ ಮಾಡ್ತೀವಿ ಅದಕ್ಕೆ ಖುಷಿ ಆಗ್ತಿದೆ ಕೊನೆಯದಾಗಿ ಒಂದೇಳೋದ ಏನಂದ್ರೆ ಒಂದೇ ಒಂದ್ ಸಣ್ಣ ಆಡಿಷನ್ ಕತೆ ಹೇಳ್ತೀನಿ ಮೊದಲನೇದಾಗಿ ನನ್ನ ಜೀವನದಲ್ಲಿ ನಾನು ಆಕ್ಟರ್ ಆಗ್ಬೇಕು ಅಂತ ಅನ್ಕೊಂಡಾಗ ನಮ್ಮ ಅಪ್ಪನ ಮುಂದೆ ಆಡಿಷನ್ ಕೊಟ್ಟೆ ಬಿಡ್ಲಿಲ್ಲ ಹೋಗ್ಬೇಡ ಅಂತ ಅಂದ್ರು ಹಠ ಮಾಡಿ ಮುಂದಕ್ಕೆ ಬಂದೆ ಆಮೇಲೆ ಹಂಸಲೇಖ ಸರ್ ಕಾಲೇಜಲ್ಲಿ ಆಡಿಷನ್ ಕೊಟ್ಟೆ ಅಲ್ಲಿ ಸಣ್ಣ ಪುಟ್ಟ ಬೇಸಿಕ್ಸ್ ಎಲ್ಲ ಕಲ್ ಕಲಿತಾ ಇದ್ದೆ ಅದಾದ್ಮೇಲೆ ಥಿಯೇಟ್ರಲ್ಲಿ ಸಣ್ಣ ಪಾತ್ರದಲ್ಲಿ ಆಡಿಷನ್ಗಳು ಕೊಡ್ತಿದ್ದೆ ಅವಾಗ ದೊಡ್ಡ ಪಾತ್ರಕ್ಕೆ ಸೆಲೆಕ್ಟ್ ಮಾಡಿದ್ರು ಅದಾದ್ಮೇಲೆ ಸೀರಿಯಲ್ಸಲ್ಲಿ ಸೀರಿಯಲ್ಸ್ ಅಲ್ಲಿ ಆಡಿಷನ್ ಕೊಟ್ಟೆ ಫಸ್ಟ್ ಫ್ರೆಂಡ್ ರೋಲ್ ಅಂತೆ ಆಮೇಲೆ ಹೀರೋಯಿನ್ ತಮ್ಮ ಆಮೇಲೆ ಹೀರೋ ತಮ್ಮ ಆಮೇಲೆ ಸೆಕೆಂಡ್ ಹೀರೋ ಆಮೇಲೆ ಹೀರೋ ಫೈನಲ್ ಆಗಿ ಇವತ್ತು ಸಿನಿಮಾಗೆ ಅಂತ ಆಡಿಷನ್ ಕೊಟ್ಟೆ ಸಂತೋಷ್ ಅವರು ಪ್ರತಾಪಣ್ಣ ಸೇರ್ಕೊಂಡು ಇಲ್ಲಿವರೆಗೂ ತನ್ನ ನಿಲ್ಲಿಸಿದ್ರು ಆದರೆ ಇದಿಷ್ಟು ಆಡಿಷನ್ ಕೊಟ್ಟಿದ್ದು ಜನ್ಗಳ ಮುಂದೆ ಫೈನಲ್ ಆಗಿ ನನ್ನ ನಾನು ಏನ್ ಕೇಪ್ ಕೇಪಬಲಿಟಿ ಇದೆ ನನ್ನಲ್ಲೇನಿದೆ ಅನ್ನೋದನ್ನ ತೋರ್ಸೋದಕ್ಕೋಸ್ಕರ ಸೊ ಒಂದು ನ ತೋರ್ಸೋದಕ್ಕೆ ಇಷ್ಟೊಂದು ಆಡಿಷನ್ಸ್ನ ಬರಬೇಕಾದ್ರೆ ಅದು ಒಬ್ಬಂಗೆ ಇನ್ನು ಹಲವಾರು ಟ್ಯಾಲೆಂಟ್ಗಳು ಹೊರಗಡೆ ಇದೆ ಸುಮಾರು ಜನ ಈಗ ಈಗ್ಲೂ ಪ್ರೊಡ್ಯೂಸರ್ಸ್ಗಾಗ್ಲಿ ಒಂದು ಚಾನ್ಸ್ ಆಗಲಿ ಡೈರೆಕ್ಟರ್ಗಾಗ್ಲಿ ಅಲ್ದಾಡ್ತಿದ್ದಾರೆ ಅವ್ರಿಗೆ ಯಾರಿಗೂ ಅವಕಾಶಗಳು ಸಿಕ್ತಿಲ್ಲ ಸುಮಾರು ಜನಕ್ಕೆ ಹೀಗೆ ಆಗ್ತಿದೆ ಏನಕ್ಕೆ ಅಂತ ಅಂದ್ರೆ ಪ್ರತಿಯೊಬ್ರು ಹೇಳ್ತಾರೋ ಒಂದೇ ಡೈಲಾಗು ಹೊಸೊಬ್ರು ಸಿನಿಮಾ ಯಾರು ನೋಡ್ತಾರೆ ಗುರು ಏನಕ್ಕೆ ಒಂದ್ ಮೇಲೆ ಬಂಡವಾಳ ಹಾಕೋಣ ಅಂತ ಅಂಥದ್ರಲ್ಲಿ ಧೈರ್ಯ ಮಾಡಿ ಇವ್ರುಗಳೆಲ್ಲ ದುಡ್ಡು ಹಾಕಿ ಹೊಸೊಬ್ಬರನ್ನ ಸಪೋರ್ಟ್ ಮಾಡಿ ಇಲ್ಲಿರೋರು ಇದೀವಿ ಅಷ್ಟು ಜನ ಪ್ಯೂರ್ ಟ್ಯಾಲೆಂಟ್ ಇಂದನೆ ಸೆಲೆಕ್ಟ್ ಮಾಡಿರೋದು ಅವ್ರತು ಯಾವ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಇಲ್ಲಿ ಯಾರು ಇಲ್ಲ ಇನ್ಕ್ಲೂಡಿಂಗ್ ನಮ್ ಡೈರೆಕ್ಟರ್ನು ಸೇರ್ಸಿ ಸೊ ಅದಕ್ಕೆ ಈ ತರ ಒಂದು ಪ್ರೊಡಕ್ಷನ್ ಹೌಸ್ಗಳು ಬೆಳೆದ್ರೆ ಬೆಳದ್ರೆ ಕಂಟಿನ್ಯೂಸ್ ಆಗಿ ಇವ್ರು ಬ್ಯಾಕ್ ಟು ಬ್ಯಾಕ್ ಸಿನ್ಮಾಗಳು ಕೊಟ್ರೆ ಹಲವಾರು ಹೊಸ ಪ್ರತಿಭೆಗಳು ಹೊರಗಡೆ ಬರುತ್ತೆ ಇದೆಲ್ಲ ಆಗ್ಬೇಕು ಅಂತ ಅಂದ್ರೆ ಜನರು ಹೊಸ ಸಿನಿಮಾಗಳನ್ನ ನೋಡ್ಬೇಕು ಹೊಸಬ್ರನ್ನ ಬೆಳೆಸ್ಬೇಕು ಏನಿಲ್ಲ ಅದಕ್ಕೆ ನಾನು ಕೇಳ್ಕೊಂತ ಇರೋದು ಒಂದೇ ಒಂದ್ಸಲ ನಮ್ ಸಿನ್ಮಾ ನೋಡಿ ಇಷ್ಟ ಇಲ್ಲ ಅಂತ ಅಂದ್ರೆ ಸಾವಿರ ಜನ ಕೇಳಿ ಡಬ್ಬಾ ತರ ಇದೆ ಅಂತ ಚೆನ್ನಾಗಿದೆ ಅಂದ್ರೆ ಇನ್ನು ಅದಕ್ಕಿಂತ ಜಾಸ್ತಿ ಜನ ಕೇಳಿ ಚೆನ್ನಾಗಿದೆ ಅಂತ ಬಟ್ ದಯವಿಟ್ಟು ಒಂದೇ ಒಂದ್ಸಲ ನೋಡಿ ಫೈಲ್ ನ ಓಪನ್ ಮಾಡ್ದಲೆ ಕ್ಲೋಸ್ ಮಾಡಬೇಡಿ ಒಂದೇ ಒಂದ್ಸಲ ಪಿಕ್ಚರಲ್ಲಿ ಏನಿದೆ ಅಂತ ನೋಡಿ ಥ್ಯಾಂಕ್ ಯು